ಎಲ್ರಿಗೂ ನಮಸ್ಕಾರ, ನಾನು ನಯನ. ದೇಶದ ಅತಿ ದೊಡ್ಡ ಪ್ರಜಾಪ್ರಭುತ್ವದ ಹಬ್ಬ ಲೋಕಸಭಾ ಚುನಾವಣೆಯ ಮತದಾನ ಪ್ರಕ್ರಿಯೆ ಪೂರ್ಣಗೊಂಡು ಫಲಿತಾಂಶಕ್ಕೆ ದಿನಗಣನೆ ಶುರುವಾಗಿದೆ. ದೇಶದಾದ್ಯಂತ 7 ಹಂತಗಳಲ್ಲಿ ನಡೆದ ಲೋಕಸಭಾ ಚುನಾವಣೆಯ 2024ರ ಮತದಾನ ಅಂತ್ಯಗೊಂಡಿದ್ದು, ಇದೀಗ ದೇಶದ ಚಿತ್ತ ಫಲಿತಾಂಶದ ಮೇಲೆ ನೆಟ್ಟಿದೆ. ಈ ಬಾರಿ ದೇಶದ ಚುಕ್ಕಾಣಿಯನ್ನ ಯಾರು ಹಿಡಿತಾರೆ ಎನ್ನುವ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ. ಸದ್ಯ ಚುನಾವಣೋತ್ತರ ಸಮೀಕ್ಷೆ ಹೊರಬಿದ್ದಿದ್ದು, ಯಾರಿಗೆ ಮತದಾರ ಪ್ರಭು ಬಹುಮತವನ್ನ ನೀಡ್ತಾನೆ ಎನ್ನುವ ಲೆಕ್ಕಾಚಾರಗಳು ಶುರುವಾಗಿದೆ. ಹಾಗಾದ್ರೆ ಮೋದಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರ್ತಾರಾ? INDIA ಮೈತ್ರಿಕೂಟ ಕಮಾಲ್ ಮಾಡುತ್ತಾ? ಹಾಗಾದ್ರೆ ಚುನಾವಣೋತ್ತರ ಸಮೀಕ್ಷೆ ಏನ್ ಹೇಳ್ತಾ ಇದೆ? ಯಾವ ಪಕ್ಷಕ್ಕೆ ಬಹುಮತ ಸಿಕ್ಕಿದೆ? ಈ ಬಗ್ಗೆ ರಾಜಕೀಯ ನಾಯಕರ ಪ್ರತಿಕ್ರಿಯೆ ಏನು? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಈ ಬಾರಿಯ ಲೋಕಸಭಾ ಚುನಾವಣೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದ್ದು, ಈಗಾಗಲೇ ಇವಿಎಂನಲ್ಲಿ ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರವಾಗಿದ್ದು, ಫಲಿತಾಂಶ ಪ್ರಕಟವಾಗುವುದಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಚುನಾವಣೆ ಅಂದಾಗ ಸಮೀಕ್ಷೆಗಳು ಸಾಮಾನ್ಯ. ಜನರು ಚುನಾವಣೆ ಮುಗಿದ ಬಳಿಕ ಅವ್ರು ಗೆಲ್ತಾರೆ ಇವ್ರು ಗೆಲ್ತಾರೆ ಅಂತ ಲೆಕ್ಕಾಚಾರ ಹಾಕುವ ಹಾಗೆಯೇ ಕೆಲವು ವಾಹಿನಿಗಳು, ಸಂಸ್ಥೆಗಳು ಕೂಡ ಸಮೀಕ್ಷೆಗಳನ್ನ ಮಾಡ್ತವೆ. ಚುನಾವಣೆ ಪೂರ್ವ ಮತ್ತು ಚುನಾವಣೋತ್ತರ ಅನ್ನುವ ಎರಡು ಸಮೀಕ್ಷೆಗಳಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಈ ಬಾರಿಯೂ ಲೋಕಸಭೆ ಚುನಾವಣೆಯಲ್ಲಿ ಜಯಭೇರಿ ಬಾರಿಸುತ್ತೆ ಅಂತ ಹೇಳಲಾಗಿದೆ. ಎಸ್, ಚುನಾವಣೋತ್ತರ ಸಮೀಕ್ಷೆ ಪ್ರಕಟಗೊಂಡಿದ್ದು ಬಿಜೆಪಿ ನೇತೃತ್ವದ ಎನ್ಡಿಎಗೆ ಸ್ಪಷ್ಟ ಬಹುಮತವನ್ನ ನೀಡಿವೆ. ಕರ್ನಾಟಕ ಸೇರಿ ದಕ್ಷಿಣದ ರಾಜ್ಯಗಳು, ಒಡಿಶಾ, ಪಶ್ಚಿಮ ಬಂಗಾಳದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಎನ್ಡಿಎ ಒಕ್ಕೂಟದ ಹ್ಯಾಟ್ರಿಕ್ ಗೆಲುವಿಗೆ ಬುನಾದಿಯಾಗಲಿದೆ ಎಂದು ಮತಗಟ್ಟೆ ಸಮೀಕ್ಷೆಯಲ್ಲಿ ಜನಾಭಿಪ್ರಾಯ ವ್ಯಕ್ತವಾಗಿದೆ. ಶನಿವಾರ 7ನೇ ಹಂತದ ಮತದಾನದೊಂದಿಗೆ ಲೋಕಸಭೆ ಚುನಾವಣೆ ಮುಕ್ತಾಯವಾದ ಬಳಿಕ ಪ್ರಕಟವಾದ ಮತಗಟ್ಟೆಯ ಸಮೀಕ್ಷೆಯಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟ 370 ಸ್ಥಾನಗಳನ್ನು ಗೆಲ್ಲುವ ಮೂಲಕ ಮರಳಿ ಅಧಿಕಾರದ ಗದ್ದುಗೆ ಹಿಡಿಯಲಿದೆ ಎಂದು ಭವಿಷ್ಯ ನುಡಿದಿದೆ. ನಿರೀಕ್ಷೆ ಮೂಡಿಸಿದ ಕಾಂಗ್ರೆಸ್ ಸಾರಥ್ಯದ ಐಎನ್ಡಿಐಎ 148 ಕ್ಷೇತ್ರ ಗೆಲ್ಲಬಹುದು ಅಂತ ಸಮೀಕ್ಷೆಗಳು ಅಂದಾಜಿಸಿವೆ. 10ಕ್ಕೂ ಹೆಚ್ಚು ಸಂಸ್ಥೆಗಳು ಮತಗಟ್ಟೆ ಸಮೀಕ್ಷೆಯನ್ನ ಪ್ರಕಟಿಸಿದ್ದು, ಅವುಗಳ ಲೆಕ್ಕಾಚಾರ ಏನ್ ಹೇಳುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಈ ಬಾರಿ 10ಕ್ಕೂ ಹೆಚ್ಚು ಸಂಸ್ಥೆಗಳು ಚುನಾವಣೋತ್ತರ ಸಮೀಕ್ಷೆಯನ್ನ ನಡೆಸಿದ್ದು, TV9 pole start ಎನ್ಡಿಎಗೆ 342 ಸ್ಥಾನವನ್ನ ನೀಡಿದ್ರೆ ಐಎನ್ಡಿಐಎ ಮೈತ್ರಿಕೂಟಕ್ಕೆ 166 ಸ್ಥಾನಗಳನ್ನ ನೀಡಿದೆ. ಪಕ್ಷೇತರರಿಗೆ 350 ಸ್ಥಾನಗಳಲ್ಲಿ ಬರ್ಬೋದು ಅಂತ ಹೇಳಿದೆ. ಇನ್ನು ರಿಪಬ್ಲಿಕ್ ಟಿವಿ ಮ್ಯಾಟ್ರಿಸ್ ನೀಡಿರುವಂತಹ ವರದಿಯಲ್ಲಿ ಎನ್ಡಿಎಗೆ 353ರಿಂದ 368 ಸ್ಥಾನಗಳೆಲ್ಲ ಗೆಲ್ಬೋದು ಅಂತ ಹೇಳಿದ್ರೆ, ಐಎನ್ಡಿಐಎ ಮೈತ್ರಿಕೂಟ 118ರಿಂದ 133 ಸ್ಥಾನಗಳಲ್ಲಿ ಗೆಲುವು ಸಾಧಿಸಲಿದೆ ಅಂತ ಹೇಳಿದೆ. ಇನ್ನು ಜನ್ ಕಿ ಬಾತ್ ನೀಡಿರುವ ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಎನ್ಡಿಎಗೆ 262ರಿಂದ 392 ಸ್ಥಾನಗಳನ್ನು ನೀಡಿದ್ರೆ, ಕಾಂಗ್ರೆಸ್ಗೆ 141ರಿಂದ 161 ಗೆಲುವು ಕಾಣಲಿದೆ ಅಂತ ಹೇಳಿದೆ. 10ರಿಂದ 20 ಬೇರೆ ಪಕ್ಷಗಳು ಬರ್ಬೋದು ಅಥವಾ ಇತರೆ ಬರ್ಬೋದು ಅಂತ ಹೇಳಲಾಗಿದೆ. ಇನ್ನು ಇಂಡಿಯಾ ನ್ಯೂಸ್ ಡೈನಾಮಿಕ್ ಎನ್ಡಿಎಗೆ 371 ಸ್ಥಾನಗಳಲ್ಲಿ ಗೆಲುವು ಪಡಿಬಹುದು ಅಂತ ಹೇಳಿದ್ರೆ, ಐಎನ್ಡಿಐಎ 125 ಸ್ಥಾನಗಳಲ್ಲಿ ಗೆಲುವು ಸಾಧಿಸಲಿದೆ ಅಂತ ಹೇಳಿದೆ. 47 ಸ್ಥಾನ ಪಕ್ಷೇತರರ ಪಾಲಾಗಲಿದೆ ಅಂತ ಹೇಳಲಾಗಿದೆ. ಇನ್ನು ನ್ಯೂಸ್ ನೇಷನ್ ನಡೆಸಿರುವಂತಹ ಸಮೀಕ್ಷೆಯಲ್ಲಿ ಎನ್ಡಿಎಗೆ 342ರಿಂದ 372 ಸ್ಥಾನಗಳನ್ನು ನೀಡಿದ್ರೆ ಐಎನ್ಡಿಐಎಗೆ 153ರಿಂದ 169 ಸ್ಥಾನಗಳನ್ನು ನೀಡಿದೆ. ಇತರೆ 21ರಿಂದ 23 ಸ್ಥಾನಗಳಲ್ಲಿ ಬರಬಹುದು ಅಂತ ಹೇಳಿದೆ. ಇನ್ನು ಲೋಕ್ಪೋಲ್ ನಡೆಸಿರುವಂತಹ ಸಮೀಕ್ಷೆಯಲ್ಲಿ ಎನ್ಡಿಎಗೆ 325ರಿಂದ 335 ಸ್ಥಾನಗಳು, ಐಎನ್ಡಿಐಎಗೆ 155ರಿಂದ 165 ಸ್ಥಾನಗಳು, ಇತರೆಗೆ 48ರಿಂದ 55 ಸ್ಥಾನಗಳನ್ನು ನೀಡಬಹುದು ಅಂತ ಹೇಳಲಾಗಿದೆ. ಇನ್ನು ಇಂಡಿಯಾ ಟಿವಿ ಸಿಎನ್ಎಕ್ಸ್ ನಡೆಸಿರುವಂತಹ ಸಮೀಕ್ಷೆಯಲ್ಲಿ ಎನ್ಡಿಎಗೆ 371ರಿಂದ 401, ಐಎನ್ಡಿಐಎಗೆ 109ರಿಂದ 139 ಸ್ಥಾನಗಳು, ಇತರೆಗೆ 28ರಿಂದ 38 ಸ್ಥಾನಗಳನ್ನು ನೀಡಿದೆ. ಇನ್ನು ಎಬಿಪಿ ಸಿ ವೋಟರ್ ನೀಡಿರುವಂತಹ ಸಮೀಕ್ಷೆಯಲ್ಲಿ 353ರಿಂದ 382 ಎನ್ಡಿಎಗೆ, ಐಎನ್ಡಿಐಗೆ 152ರಿಂದ 182 ಸ್ಥಾನ, ಇತರೆಗೆ 4ರಿಂದ 12 ಸ್ಥಾನಗಳನ್ನು ನೀಡಿದೆ. ಇನ್ನು ಟೈಮ್ಸ್ now ನಡೆಸಿರುವಂತಹ ಸರ್ವೆಯಲ್ಲಿ ಎನ್ಡಿಎಗೆ 358 ಸ್ಥಾನಗಳು, ಐಎನ್ಡಿಐಗೆ 152 ಸ್ಥಾನಗಳು, ಇತರೆಗೆ 33 ಸ್ಥಾನಗಳನ್ನು ನೀಡಿವೆ. ಟುಡೇಸ್ ಚಾಣಕ್ಯ ಎನ್ಡಿಎಗೆ 385ರಿಂದ 415 ಸ್ಥಾನಗಳನ್ನು ನೀಡಿದ್ರೆ ಐಎನ್ಡಿಐಗೆ 96ರಿಂದ 118 ಸ್ಥಾನಗಳು, ಇತರೆ 27ರಿಂದ 45 ಸ್ಥಾನಗಳಲ್ಲಿ ಗೆಲ್ಲಬಹುದು ಅಂತ ಹೇಳಿದೆ. ಇನ್ನು ಇಂಡಿಯಾ ಟುಡೇ ನಡೆಸಿರುವಂತಹ ಸಮೀಕ್ಷೆಯಲ್ಲಿ 367ರಿಂದ 401 ಸ್ಥಾನಗಳು ಎನ್ಡಿಎಗೆ, ಐಎನ್ಡಿಐಗೆ 131ರಿಂದ 166 ಸ್ಥಾನಗಳು, ಇತರೆ 8ರಿಂದ 20 ಸ್ಥಾನಗಳಲ್ಲಿ ಗೆಲ್ಲಬಹುದು ಅಂತ ಸಮೀಕ್ಷಾ ವರದಿಗಳು ಹೇಳಿವೆ. ಇನ್ನು ಕರ್ನಾಟಕದಲ್ಲಿ 28 ಸ್ಥಾನಗಳಲ್ಲಿ ಎಲ್ಲಾ ಸಮೀಕ್ಷೆಗಳು ಎನ್ಡಿಎಗೆ 20ರಿಂದ 25 ಸ್ಥಾನಗಳಲ್ಲಿ ಗೆಲ್ಲಬಹುದು ಅಂತ ಹೇಳಿದ್ರೆ, ಕಾಂಗ್ರೆಸ್ 5ರಿಂದ 8 ಸ್ಥಾನಗಳಲ್ಲಿ ಗೆಲ್ಲಬಹುದು ಅಂತ ಹೇಳಿದೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಆಡಳಿತಾರೂಢ ಬಿಜೆಪಿ ಮುನ್ನಡೆ ಸಾಧಿಸಲಿದೆ ಎಂದು ಹೇಳಲಾಗಿದೆ. ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ನೇತೃತ್ವದ ತೆಲುಗು ದೇಶಂ ಪಕ್ಷದೊಂದಿಗೆ ಮೈತ್ರಿಯು ಬಿಜೆಪಿಗೆ ವರದಾನವಾಗಲಿದ್ದು, ದಕ್ಷಿಣದಲ್ಲಿ ಪ್ರಾಬಲ್ಯ ಹೆಚ್ಚಳಕ್ಕೆ ಇದು ನೆರವಾಗಲಿದೆ. ಉತ್ತರ ಪ್ರದೇಶದಲ್ಲಿಯೂ 80ರಲ್ಲಿ 71 ಸ್ಥಾನಗಳು ಬಿಜೆಪಿ ಪಾಲಾಗಲಿದೆ ಎಂದು ಸಮೀಕ್ಷಾ ವರದಿ ಹೇಳಿದೆ. ಬಿಹಾರದಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎ ಬಹುಮತ ಪಡೆಯಲಿದೆ ಎಂದು ಹೇಳಲಾಗಿದೆ. ಕೇರಳದಲ್ಲಿ ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಮೈತ್ರಿಕೂಟಕ್ಕೆ ಮತ್ತೆ ಗೆಲುವು ಸಿಗಬಹುದು ಅಂತ ಹೇಳಲಾಗಿದೆ. ಇನ್ನು ರಾಹುಲ್ ಗಾಂಧಿಗೆ ವಯನಾಡು ಒಲಿಯುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಇಲ್ಲಿ ಬಿಜೆಪಿಗೆ ಒಂದು ಸ್ಥಾನ ಸಿಗುವ ಸಾಧ್ಯತೆ ಇದೆ. ಇನ್ನು ಮಧ್ಯಪ್ರದೇಶ, ಗುಜರಾತ್, ಉತ್ತರಾಖಂಡದಲ್ಲಿ ಬಿಜೆಪಿ ಕ್ಲೀನ್ ಸ್ವೀಪ್ ಮಾಡುತ್ತೆ ಎನ್ನಲಾಗಿದೆ. ತೆಲಂಗಾಣದಲ್ಲಿ ಕಾಂಗ್ರೆಸ್ 8ರಲ್ಲಿ ಗೆದ್ರೆ ಬಿಜೆಪಿ 7 ಸ್ಥಾನಗಳೊಂದಿಗೆ ಎರಡನೇ ದೊಡ್ಡ ಪಕ್ಷವಾಗುವ ಸಂಭವವಿದೆ. ಇನ್ನು ಹೈದರಾಬಾದ್ನಲ್ಲಿ ಓವೈಸಿ ಮತ್ತು ಬಿಜೆಪಿಯ ಮಾಧವಿ ಲತಾ ನಡುವೆ ಫೈಟ್ ಇದೆ. ದಿಲ್ಲಿಯಲ್ಲಿ 7ಕ್ಕೆ 7 ಸ್ಥಾನಗಳನ್ನ ಬಿಜೆಪಿ ಗೆಲುವು ಪಡೆಯುತ್ತೆ ಅನ್ನುವಂತ ಮೂಲಕ ಪಿಎಂಎಆರ್ಕ್ಯೂ ಸಮೀಕ್ಷೆ ಹೇಳಿರೋದ್ರಿಂದ ಇಲ್ಲಿ ಆಪ್ ಮತ್ತು ಕಾಂಗ್ರೆಸ್ಗೆ ಮುಖಭಂಗವಾಗುವ ಸಂಭವವಿದೆ ಎಂದು ಹೇಳಲಾಗಿದೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ 42 ಸ್ಥಾನಗಳ ಪೈಕಿ 21ರಿಂದ 25 ಬಿಜೆಪಿಗೆ ಗೆಲುವು ಸಿಗುವ ಸಾಧ್ಯತೆ ಇದೆ. ಸಿಎಂ ಮಮತಾ ಬ್ಯಾನರ್ಜಿ ನೇತೃತ್ವದ ಟಿಎಂಸಿಗೆ 16ರಿಂದ 20 ಸ್ಥಾನಗಳಲ್ಲಿ ಗೆಲುವು ಸಿಗಬಹುದು ಅಂತ ಹೇಳಲಾಗಿದೆ. ಸಮೀಕ್ಷೆಗಳು ಹೊರಬಿದ್ದಿದ್ದು ಕಾಂಗ್ರೆಸ್ ಪಕ್ಷ ಮಾತ್ರ ಇವುಗಳನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ನಾವು 295 ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತೇವೆ, ಸಮೀಕ್ಷೆಗಳನ್ನ ನಂಬೋದಿಲ್ಲ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ. ರಾಹುಲ್ ಗಾಂಧಿ ಕೂಡ ಎಕ್ಸಿಟ್ ಪೋಲ್ ರಿಸಲ್ಟ್ ಅನ್ನ ತಳ್ಳಿ ಹಾಕಿದ್ದಾರೆ. ಆದ್ರೆ ಕಳೆದ ಬಾರಿಯೂ ಕೂಡ ಚಾಣಕ್ಯ ಸರ್ವೆ ರಿಪೋರ್ಟ್ನಂತೆಯೇ ಎನ್ಡಿಎ ಮೈತ್ರಿಕೂಟ 330ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಹೇಳಿತ್ತು. ಆದ್ರೆ ಬೇರೆ ಯಾವುದೇ ಸಮೀಕ್ಷೆಗಳು ಇಷ್ಟು ಸ್ಥಾನಗಳನ್ನ ನೀಡಿರ್ಲೇ ಇಲ್ಲ. ಆದ್ರೆ 352 ಸ್ಥಾನಗಳನ್ನ ಎನ್ಡಿಎ ಮೈತ್ರಿಕೂಟ ಗೆಲ್ಲುವ ಮೂಲಕ ದಾಖಲೆಯನ್ನ ನಿರ್ಮಾಣ ಮಾಡ್ತು. ಈ ಬಾರಿಯೂ ಕೂಡ ಬಹುತೇಕ ಸರ್ವೆಗಳು 350+ ಸ್ಥಾನಗಳನ್ನ ಎನ್ಡಿಎ ಮೈತ್ರಿಕೂಟಕ್ಕೆ ಕೊಟ್ಟಿವೆ. ಆದ್ರೆ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳಿಗೆ 150ರಿಂದ 200 ಸ್ಥಾನ ಅಂತ ಹೇಳಲಾಗ್ತಾ ಇದೆ. ಏನೇ ಆದ್ರೂ ಸಮೀಕ್ಷೆಗಳು ನಿಖರವಾಗಿಯೇ ಇರುತ್ತವೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗಬಹುದು. ಆದ್ರೆ ಸಂಪೂರ್ಣವಾಗಿ ತಲೆ ಕೆಳಗಾಗುವ ಸಾಧ್ಯತೆಗಳು ಕಡಿಮೆ ಅಂತಲೇ ಹೇಳ್ಬೋದು. ಇನ್ನೇನು ಮತ ಎಣಿಕೆಗೆ ಕೆಲ ಗಂಟೆಗಳು ಮಾತ್ರ ಬಾಕಿ ಇದ್ದು ಯಾರು ಎಷ್ಟು ಸ್ಥಾನ ಪಡಿತಾರೆ ಅನ್ನುವಂಥದ್ದು ಗೊತ್ತಾಗಲಿದೆ. ದೇಶದ ಚುಕ್ಕಾಣಿಯನ್ನ ಮೋದಿ ಅವರು ಮೂರನೇ ಬಾರಿ ಹಿಡಿತಾರಾ ಇಲ್ಲ ಕಾಂಗ್ರೆಸ್ ಮತ್ತು ಮೈತ್ರಿಕೂಟ ಮೋಡಿ ಮಾಡುತ್ತಾ ಅಂತ ಕಾದ್ ನೋಡ್ಬೇಕಷ್ಟೇ.